ಪಕ್ಕಾ ವಿಲೇಜ್ ಸ್ಟೈಲಲ್ಲಿ chicken saru ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊಟ್ಟೆ ಕೋಳಿಯಲ್ಲಿ ಇವತ್ತು chicken saru ಮಾಡ್ತಾ ಇದ್ದೀನಿ. ಈ ಕೋಳಿಯಲ್ಲಿ chicken saru ಮಾಡಿದ್ರೆ ಸೇಮ್ ನಾಟಿ ಕೋಳಿ ಥರನೇ ಇರುತ್ತೆ ರುಚಿ. ಮಟನ್ ಆಗಲಿ chicken ಆಗಲಿ ಈ ಮೆಥಡಲ್ಲಿ ಮಾಡಿ ನೋಡಿ, ಎಷ್ಟು ಕೆಜಿ chicken ಆದರೂ ಈಸಿಯಾಗಿ ಮಾಡ್ಬೋದು. ರೈಸು, ರಾಗಿ ಮುದ್ದೆ, ಚಪಾತಿ, ಪೂರಿ, ವಡೆಗೆ ಸೂಪರಾಗಿರುತ್ತೆ ಈ ಸಾರು. ಇದು 1 kg ಮೊಟ್ಟೆ ಕೋಳಿ ತೊಗೊಂಡಿದ್ದೀನಿ, ಸ್ಕಿನ್ ಔಟು. ಇದರಲ್ಲಿ ಮೊಟ್ಟೆ ಹಾಗೆ ದೊಮ್ಮೆನ ಇವಾಗ ಹಾಕಬಾರ್ದು, ಅದು ಬೇಗ ಬೇಯುತ್ತೆ, ಆದ್ದರಿಂದ ಲಾಸ್ಟಲ್ಲಿ ಹಾಕಬೇಕು. ಈಗ ಒಂದು ಮಿಕ್ಸಿ ಜಾರಲ್ಲಿ 2 ಇಂಚು ಚಕ್ಕೆ, 10 ಲವಂಗ, 4 ಏಲಕ್ಕಿ, 1 ಸ್ಪೂನು ಗಸಗಸೆ, 1 ಕಪ್ಪು ಒಣಕೊಬ್ಬರಿ, 2 ಇಂಚು ಶುಂಠಿ, 2 ಗೆಡ್ಡೆ ಸುಲಿದಿರುವಂತಹ ಬೆಳ್ಳುಳ್ಳಿ, ಹಾಗೆ 1 ಸ್ಪೂನು ಹುರಿಗಡಲೆ. ಈಗ ಇದನ್ನ ಫಸ್ಟು ಗ್ರೈಂಡ್ ಮಾಡಿ ನೀರು ಹಾಕದೆ, ಆನಂತರ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. 1 ಈರುಳ್ಳಿ, 1 ಟೊಮೆಟೊ, ಹಾಗೆ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ, 2 ಸ್ಪೂನ್ ಖಾರದ ಪುಡಿ, 2 ಸ್ಪೂನು ಕೊತ್ತಂಬರಿ ಪೌಡರು. ಇದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ತರಿತರಿಯಾಗಿ ರುಬ್ಬಿದ್ರೆ ಗ್ರೇವಿನೂ ಸಹ ತರಿತರಿಯಾಗೇ ಇರುತ್ತೆ. ಆದ್ದರಿಂದ ಈಗ ಗ್ಯಾಸ್ ಮೇಲೆ ಒಂದು ಅಗಲಕ್ಕಿರುವಂಥ ಪಾತ್ರೆ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಸ್ಪೂನು ಜೀರಿಗೆ, 5 ಜಜ್ಜಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಆನಂತರ 1 ಈರುಳ್ಳಿ ಹಾಕಿ ಇದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. 5 ಹಸಿಮೆಣಸಿನ್ಕಾಯಿ ಸಹ ಹಾಕಿ ಈಗ ಇದರಲ್ಲಿ chicken ಹಾಕಬೇಕು. 1 kg chicken, ರುಚಿಗೆ ತಕ್ಕಷ್ಟು ಉಪ್ಪು ಸಹ ಈಗಲೇ ಹಾಕಿ. ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ. ಈಗ ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೋಬೇಕು. ಚಿಕನ್ನಿಂದ ನೀರು ರಿಲೀಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ರೀತಿ ನೀರು ರಿಲೀಸ್ ಆದಮೇಲೆ ಆ ನೀರೆಲ್ಲ ಪೂರ್ತಿ ಡ್ರೈ ಆಗೋವರೆಗೂ ಫ್ರೈ ಮಾಡಿ. ಆನಂತರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿರುವಂಥ ಮಸಾಲ ಪೇಸ್ಟ್ ಹಾಕಿ, ಅದ್ರ ಜೊತೆಗೆ ಒಂದೆರಡು ಗ್ಲಾಸಷ್ಟು ನೀರು ಹಾಕಿ, ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಂತ ಚೆಕ್ ಮಾಡಿ. ಉಪ್ಪು ಕಡಿಮೆ ಇದೆ ಆದ್ದರಿಂದ ಮತ್ತೆ ಹಾಕಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 8 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು ಮೀಡಿಯಮ್ ಫ್ಲೇಮಲ್ಲಿ. 8 ವಿಸಿಲ್ ಆದಮೇಲೆ ಇದರಲ್ಲಿ ದೊಮ್ಮೆ ಹಾಗೆ ಮೊಟ್ಟೆನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಕೋಬೇಕು. ಇಷ್ಟೇ ನೋಡಿ, chicken saru ರೆಡಿಯಾಗಿದೆ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ನಾಟಿ ಕೋಳಿ ಥರ ಗಟ್ಟಿಯಾಗಿರುತ್ತೆ, ಬೇಯೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ತುಂಬ ರುಚಿಯಾಗಿರುತ್ತೆ. ಇದನ್ನು ಈ ರೀತಿ ಮಾಡಿ ನೋಡಿ, ಎಷ್ಟು ಕೆಜಿ ಆದರೂ ಒಬ್ಬರೇ ಈಸಿಯಾಗಿ ಮಾಡ್ಬೋದು, ಬೇಗನೂ ಆಗುತ್ತೆ ಇದು ಮಾಡೋದಕ್ಕೆ. ಇದು ಬಿಸಿ ಬಿಸಿ ರೈಸು, ರಾಗಿ ಮುದ್ದೆಗೆ, ಹಾಗೆ ನೀರು ದೋಸೆಗೂ ಸಹ ಸೂಪರಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ spiceoota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.